ನಮ್ಮಪ್ಪ ಹೇಳಾಕತ್ತೇನೆ ಎಷ್ಟು ವರ್ಷ ಆತು, ಕಾಲೇಜಿಗೆ ಎಲ್ಲಾರು ಐಫೋನ್ ತರ್ತಾರೆ, ನಾನು ಸಾದಾ ಫೋನ್ ಹಿಡ್ಕೊಂಡು ಹೋಗ್ಬೇಕನ? ಜನ ಏನಂತಾರೆ, ನಮ್ಮ ಫ್ರೆಂಡ್ಸ್ ಎಲ್ಲ ನನಗೆ ಆಶೆ ಆಡ್ತಾರೆ. ನಮ್ಮಪ್ಪ ಹೇಳಿ ಹೇಳಿ ರಗಡಾತ. ಇವತ್ತು ಅವಂಗ ಐಫೋನ್ ಕೊಡ್ಸೋ ತನಕ ನಾನು ಮಗ ಕಾಲೇಜಿಗೆ ಹೋಗಲ್ಲ. ಬರಲಿ ನಮ್ಮಪ್ಪ, ಕೊಡ್ಸು ಕೊಡ್ಸಂದು ಗಂಟೆ ಬಿದ್ದು ಬಿದ್ದು ಹ್ಞೂ ಹ್ಞೂ ಅಂತ ಮಗ. ಬರಲಿ ನಮ್ಮಪ್ಪ ಇವತ್ತು ಬಿಡಂಗಿಲ್ಲ, ಇವತ್ತ ಕೊಡಿಸ್ಕೊಂಡ ಕಾಲೇಜ್ ಹೋಗೋದು ನಾನು. ನಮ್ಮಪ್ಪ ಬರೋದು ಇನ್ನೂ ಲೇಟ್ ಐತಿ, ಅಲ್ಲಿ ತನಕ ಟೈಮ್ ಎಷ್ಟು ಯಾಕೆ ಮಾಡಲಿ, ಸ್ವಲ್ಪ ಹಂಗೆ ಮಕ್ಕೊಂಡು ಬಿಡ್ತೇನೆ ನಾನು. ಹ್ಞೂ
ಮಗ, ಏ ಮಗ,
ಪಿತಾಜಿ
ಮೊಬೈಲ್ ಎಲ್ಲಿದ್ದಲ್ಲೋ? ಆಪಲ್ ತಗೋರೋ.
ಪಿತಾಜಿ, ನನ್ನ ಸಂಬಂಧ ನೀವು ಆ್ಯಪಲ್ ಅನ್ನು ತಗೊಂಡು ಬಂದಿರೇ?
ಹೂನು. ಅಲ್ಲ ಮಗ, ನೀನು ಇರೋ ಒಬ್ಬನದಿ ಮಗ ನನಗೆ.
ಹಾ ಹಾ
ನಿನಗೆ ಏನು ಬೇಕು ಹೇಳು ಮಗ, ನಾನು ನಿನಗೆ ಕೊಡಿಸ್ತೀನಿ ಮಗ. ಈಗ ಸದ್ಯ ಮೊಬೈಲ್ ತಗೋರೋ ಬಾಬಾ.
ಆಪಲ್ ಆಪಲ್ ಆಪಲ್
ಏನದು?
Apple phone.
Apple phone.
ಹಾ
ಇದ್ರಕ್ಕಿಂತ ಮುಂದೆ ಯಾವ ಇದ್ರು ಹೇಳು, ಅದನ್ನು ತಂದು ಕೊಡ್ತೇನೆ ಮಗ ನಿನಗೆ.
ಆ ಹಾ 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 ಪಿತಾಜಿ, ನನ್ನ ಜಲಮ ಪಾವನವಾಯಿತು ಪಿತಾಜಿ.
ಮಗ, ಏ ಮಗ, ನಿನಗೆ ಇನ್ನೂ ಏನೇನು ಬೇಕು ಹೇಳು.
ಅಪ್ಪಾಜಿ, ಹಾ ಹಾ
ಒಟ್ಟು ನೀನು ಕಾಲೇಜ್ನಾಗ ಎಲ್ಲ ಹುಡುಗರಿಗಿಂತ ಮುಂದಿರ್ಬೇಕು ನೀನು, ಮುಂದೆ ಬಾಬಾ,
ಹಾ ಪಿತಾಜಿ, ನಾನು ಎಲ್ಲರಿಗಿಂತ ಮುಂದೆ ಮುಂದೆ ಇರ್ತೇನೆ
ಮುಂದೆ ಮುಂದೆ ಇರ್ಬೇಕಪ್ಪ ನನಗೆ.
ಪಿತಾಜಿ.
ಹೇಳಪ್ಪ, ಏನ್ ಬೇಕು?
ನಂಗೆ ಬೈಕ್ ಬೇಕು.
ಅಜ್ಜುಕ್ಕಂತ ಹೊಕ್ಕತ್ಲ ಕರೆಂಟಿಂದ, ಅದನ್ನು ಕೊಡ್ಸ್ಲೇನಪ್ಪ ನಿನಗೆ?
ಹ್ಞೂ ಪಿತಾಜಿ.
ಹೆಂಗ ಹೋಗತ್ ಹೇಳೋದು ಅಂತೇಳಿ. ಮತ್ತೇನ್ ಬೇಕು ಹೇಳು, ಹೇಳು, ಕೊಡಿಸ್ತೇನೆ ಬಾಬಾ.
ಪಿತಾಜಿ, ಕಾರು
ಬುಕ್ ಮಾಡೀನಿ ಅದನ್ನು ಕಾರ್ ನಿನಗೆ ಮಾಡೀನಿ.
ಮಾಡಿಯ? ಆಹಾ, ನಾನೆಂತ ಭಾಗ್ಯಶಾಲಿ, ಇಂಥ ಪಿತಾಜಿ ಸಿಕ್ಕತ್ತಲ್ಲ ನಂಗೆ.
ನೀನು ಇರುವ ಒಬ್ಬನು ನನಗೆ. ನೀನು ಕಾಲೇಜ್ನಾಗ ಎಲ್ಲರಿಗಿಂತ ಇವನ ಮಗ ಮುಂದದಾನಂತೇಳಿ ಹೇಳಿದ್ರೆ ಅಷ್ಟೇ ಸಾಕು ನನಗೆ.
ಆತು ಪಿತಾಜಿ, ಇವನ್ನೆಲ್ಲ ನೀ ಕೊಡ್ಸಿದೆ ಅಂದ್ರೆ ನಾನು ಮುಂದೆ ಬರ್ತೇನೆ ಪಿತಾಜಿ, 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 ಮುಂದೆ ಬರ್ತೇನೆ.
ಎದಕ್ಕೆ ಮುಂದೆ ಬರ್ತೀಲಿ? ಆ ಆ ಏ ಪಿತಾಜಿ, ಅಪ್ಪ ಅನ್ನಲ್ಲ ಮಗ ಬರಬ್ಬರಿ.
ಪಿತಾಜಿ. ಅಪ್ಪ, ನೀನು ಆಗಲ್ಲ ನನಗೆ ಆ್ಯಪಲ್ ಫೋನ್ ಕೊಟ್ಟಲ್ಲ ಕನಸ್ನಾಗ.
ಆ ಹೌದ, ಅದನ್ನ ಉಪಯೋಗ ಮಾಡ್ಲಿ.
ಹಾಂ ಯಪ್ಪ, ಮತ್ತು ನೀನು ಬ್ರ ಗಾಡಿ ಕೊಡಿಸ್ತಿಲ್ಲ ಬೈಕ್ ಕನಸ್ನಾಗ,
ಆ ಹ ಅದನ್ನ ಉಪಯೋಗ ಮಾಡ್ಲಿ.
ಕಾರ್ ಕೊಡ್ಸಿದೆಯಲ್ಲ ಕನಸ್ನಾಗ.
ಕನಸ್ನಾಗ ಆ ಕಾರು ಉಪಯೋಗ ಮಾಡ್ಲಿ.
ಹಾಂ, ಏನಪ್ಪ ಕರೆನ ಕೊಡ್ಸಂದ್ರೆ ನೀ ಕಾರ್ನಿಂದ ಕನಸ್ನಾಗ ಹೆಂಗೆ ಉಪಯೋಗ ಮಾಡಕ್ ಬರ್ತದ ನಾನು?
ಲೇ ಮಗನ ಒಯ್ದು ಚಂದಾಗಿ ಕಾಲೇಜ್ ಹೋಗ್ಲಿ ಅಂತಂದ್ರೆ ಐಫೋನ್ ಕೊಡ್ಸು, ಕಾರ್ ಕೊಡ್ಸು, ಬೈಕ್ ಕೊಡ್ಸು, ಆ ಕಾ ಮೊಬೈಲ್ ಕೊಡ್ಸಿ, ಬರೀ ಗೇಮ್ ಆಡ್ಕೊಂತ ಕುಂದ್ರೋದು ಕೆಲಸ. ಅಭ್ಯಾಸ ಯಾವಾಗ ಮಾಡ್ತಿಲ್ಲ ನೀನು? ಚೆನ್ನಾಗಿ ಅಭ್ಯಾಸ ಮಾಡಿ ಕಾಲೇಜ್ನಾಗ ಮುಂದೆ ಬರೋದು ಕಲೀಲಿ, ಮುಂದೆ ಬರೋದು ಕಲಿ.
ಹೋಗಪ್ಪ, ನೀನು ಕನಸ್ನಾಗ ಬಂದು ಎಲ್ಲ ಏನೇನೋ ಕೊಡ್ಸಿದಿ ನನಗೆ. ನನಗೆ ಆ ಪಿತಾಜಿ ಅಡ್ಡಿ ಇಲ್ಲ, ಈ ಪಿತಾಜಿ ಬೇಡ.
ಏ ಪಿತಾಜಿ ಪಿತಾಜಿ ಎಲ್ಲಿಂದ ತಂದಿಲ್ಲ ಇದು ಹೊಸದು ಪಿತಾಜಿ? ಅಪ್ಪ ಅಂತ ಬರಬರಿ ಹೇಳಲ್ಲ ಮಗನ.
ಹ್ಞೂ, ಕನಸ್ನಾಗ ಅಪ್ಪ ಪಿತಾಜಿನ ಮಸ್ತಿದ್ದ, ಎಲ್ಲ ಕೊಡ್ಸಿದ
ಹ್ಮ್ ಕನಸ್ನಾಗ ಏನೇನು ಬೇಕಲ್ಲ ಕೊಡ್ಸಿದ್ನವ, ಮತ್ ಬ್ಯಾರೆ ಏನು ಕೊಡ್ಸಿಲ್ಲನ?
ಕೊಡ್ಸಿದ. ನೀ ಅದಿಲ್ಲ ಏನು ಕನಸ್ನಾಗ ಅದನ್ನ ಇವು ಹೊಡಿ, ಅದನ್ನ ತಗೋ ಅಂತೀಯಲ್ಲಪ್ಪ.
ಅಷ್ಟು ಮಾಡಲಿ ಕನಸು
ಅವ್ನು ಕೊಡ್ಸ, ಅಲ್ಲಿ ಕಾಲೇಜ್ನಾಗ ಎಲ್ಲರೂ ಬೈತಾರ ನನಗೆ, ಸಾದಾ ಡಬ್ಬ ಫೋನ್ ಇಟ್ಕೊಂಡು ಅಂತಾರ.
ಎಲ್ಲಾರು ಬೈಲಿ ಬಿಡು. ಕಾಲೇಜ್ ಚಂದಾಗಿ ಕಲಿತು ಯಾವ್ದು ಚಂದ ನೌಕರಿ ತಗೊಂಡು ಪಗಾರ ಬರ್ತೈತಲ್ಲ ಪಗಾರ, ಅದ್ರ ನಿನಗೆ ಏನೇನು ಬೇಕು ಅದನ್ನೆಲ್ಲ ತಗೊಂಡು ಹೋಗ್ಲಿ ಮಗನ, ತಗೊಂಡು ಹೋಗು.
ಹಾಂ ಹಾಂ
ಹಾಂ ಅದ ಚಲೋ ಮಾಡ್ದೇನಪ್ಪ. ಇಲ್ಲೋ ಇಂಥ ಸಣ್ಣ ಮೊಬೈಲ್ ಒಳಗೆ ಇಷ್ಟು ಆಟ ಆಡಕೈತಿ. ಸಾಕು ಬಿಡಲಿ, ಅದು ಸಾಕು ಬಿಡು.
ಅಪ್ಪ ಅಪ್ಪ ಐಫೋನ್ ಕೊಡ್ಸ.
ಈಗ ಇದ್ದಿದ್ರಾಗ ಉಪಯೋಗ ಮಾಡ್ಕೋ. ಹೇಳಿದ್ನಲ್ಲ, ನಾಳೆ ನಿನ್ನ ಪಗಾರ ಬಂದಾಗ ಅದ ನಿನಗೇನು ಬೇಕೆಲ್ಲ ತಗೋ ಮಗನೇ.
ಅಪ್ಪ ಅಪ್ಪ ಐಫೋನ್ ತಗೊಂಡು ಇನ್ಸ್ಟಾಗ್ರಾಮ್ನ್ಯಾಗ ಹಾಡು.
ಹಾಂ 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 ಡ್ಯಾನ್ಸ್ ಮಾಡ, ಡ್ಯಾನ್ಸಿ ಆ ಮೊಬೈಲ್ದಾಗ.
ಹಾಂ, ನಮ್ಮ ಕಾಲೇಜ್ ಹುಡುಗರು ಒಟ್ಟರು ಅದಕ್ಕೆ ಹಾಕ್ತಾರೆ.
ಹೌದಿಲ್ಲ, ಅಷ್ಟ್ರು ಹಾಕ್ತಾರ ಅದಕ್ಕೆ ನೀನು ಹಾಕವನ.
ನಾನು
ಏನು ಶಾಣೆ ಮಗ ಹುಟ್ಟಿದಿಲ್ಲಿಪ್ಪ ನನಗೆ ನೀನು. ಏ ಮಗನ, ಫೀಸ್ ಎಲ್ಲ ಕಟ್ಟೀನಿ, ಒಂದು ದಿವ್ಸ ಕಾಲೇಜ್ ಹೋಗಿದ್ದು ನೋಡಿಲ್ಲ ನಾನು. ಮೊಬೈಲ್ ಕೊಡ್ಸು, ಅದು ಕೊಡ್ಸು, ಇದು ಕೊಡ್ಸು. ಇವತ್ತು ನೀನು ಜೇರು ಕರ್ತಾಗಿ ಕಾಲೇಜ್ ಹೋಗ್ಲಿಲ್ಲ ಅಂದ್ರೆ ನಿನ್ನ ಕೈಯರ ಕಾಲರ ಮುರಿತಿರ್ಲಿ ಮಗನ.
ಹೆಂಗೆ ಹೋಗ್ಲಿ ಹೆಂಗೆ ಹೋಗ್ಲಿ ನಾನು?
ಅದು ನಮ್ಮ ಅಪ್ಪಂದು ಸೈಕಲ್ ಐತ್ ನೋಡ್ಲಿ, ಸೈಕಲ್ ಸೈಕಲ್ ತುಳ್ಕೊಂತ ಹೋಗ್ಬೇಕಲ್ಲಿ ಮಗನ, ಸೈಕಲ್.
ಅದು ಲಟ್ಗಾಡಿ
ಏ ಚಲೋ ಸೈಕಲ್ ನಮ್ಮಪ್ಪ ತೊಗೊಂಬಂದಿದ್ದದು. ಎಂಬತ್ತರಾಗ ಓಡ್ತತ್ಲಿ ಅದು, ಎಂಬತ್ತರಾಗ ನಮ್ಮಪ್ಪನ ಸೈಕಲ್.
ಏನಪ್ಪ ಎಂಬತ್ತರಾಗ ಆದ ಹೋಗಪ್ಪ.
ಹ್ಞೂ
ಹೊಂಟಾಗ ಮಕ್ಕಳು ಚುಸ್ತದ.
ಏ ಅಲ್ಲಿ ಇಲ್ಲಿ ಎಲ್ಲೇ ಸ್ವಲ್ಪ ಡ್ಯಾಮೇಜ್ ಆಗೈತ್ಲಿ, ಹೋಗ್ ಹೋಗ್ತಾ ಹೋಗ್ ಹೋಗ್ತಾ ಸರಿ ಹೋಗತ್ತೆ ಒಯ್ಲಿ ಅದನ್ನ ಸೈಕಲ್ಲು. ನಡಿ ನಡಿ ನಡಿ, ಸೈಕಲ್ ತಗೊಂಡ್ ನಡಿ ನಡಿ ನಡಿ.
ಓ ಲಿಂಗರಾಜ, ಓ ಲಿಂಗರಾಜ್ ಬರ್ರಿ ಇಲ್ಲೇ.
ಏ ಬನ್ನಿ ಶಿವಪ್ಪ. ಶಿವ ಶಿವ ಶಿವ, ಮತ್ತೇನ್ರಿ ಸಮಾಚಾರ? ಯಾಕೆ ಕರ್ದೇವ ಶಿವಪ್ಪ?
ಏನಿಲ್ಲೋ ಲಿಂಗರಾಜ, ನನ್ನ ಮಕ್ಕಳು ಓದಾಕತ್ಯಾವ, ತಳಗ ತಲಿ ಹಾಕಿದ್ವು ಅಂದ್ರೆ ತಲಿ ಮ್ಯಾಗ ಎತ್ತಂಗಿಲ್ಲ.
ಬಾ ಬಾ ಬಾ. ಹಾ,
ಏನು ಕಣ್ಣ ಕಣ್ಣಿಟ್ಟು ತಳಗ ನೋಡ್ತಾರಲ್ಲ, ನನಗ ಬಾಳ ಖುಷಿ ಅನ್ಸೈತಪ್ಪ, ಬಾಳ ಖುಷಿ ಅನ್ಸೈತಿ.
ಆ ನಮ್ನಿ ಸ್ಟಡಿ ಮಾಡ್ತಾರ,
ಅದಕ್ಕೆ ನಿನಗೆ ತೋರ್ಸ್ಬೇಕು ಅಂತೇಳಿ ನನ್ನ ಮಕ್ಕಳು ಅಭ್ಯಾಸ ಮಾಡೋದು ತೋರ್ಸಾಕ್ ನಿನ್ ಕರಿನಪ್ಪ. ಬಾ ಹೋಗೋನ್ ತೋರ್ಸ್ತೇನೆ ಬಾ.
ಆ ನಮ್ನಿ ಅಭ್ಯಾಸ ಮಾಡ್ತಾರ ಅವ್ರ.
ಆ ಸಂತೋಷನ ನಿನಗೆ ಹೇಳಿ ಖುಷಿ ಪಟ್ಕೋಬೇಕು ಅಂತ ನಿನ್ನ ನೋಡಾಕ ಕರ್ಸಿ. ನಡಿ ನೋಡೋ ನಡಿ.
ನಡಿ ನಡಿ.
ಲಿಂಗರಾಜ ನೋಡಲ್ಲ, ನನ್ನ ಮಕ್ಕಳು ಮುಂಜಾನೆ ಏಳು ಗಂಟೆ ಕುಂತಾವ, ತಿಂಡಿ ತಿಂದಿಲ್ಲ, ಊಟಕ್ಕೆ ಬಂದಿಲ್ಲ, ಸ್ನಾನ ಮಾಡಿಲ್ಲ, ಬರೇ ಓದೋದು ಓದೋದು ಓದೋದು. ಮುಂಜಾನಾಗ ತಲಿ ಮಾಡಿದ್ ಒಂದ ಸಂಜೆ ಮಠ ತೆಗಿಯೋದಲ್ಲ. ಏನ್ ತಲೆಗೆ ಹಚ್ಕೊಂಡಾವೋ ಏನೋ. ಮೊನ್ನೆ ಅಲ್ಲಿ ಯಾರ ಕಳ್ಳ ಬಂದಾನ, ಆ ಕಳ್ಳ ಬಂದ್ರು ಸಹ ಕಳ್ಳನ್ ಸಹ ನೋಡಕ್ ಹೋಗಲ್ಲ, ಟೈಮ್ ಇಲ್ಲ ಅವ್ರಿಗೆ, ಬರೇ ಓದೋದು. ಯಾಕ್ರ ಏನ್ ಮಾಡಾಕತ್ತೀರ, ಅಲ್ಲಿ ಹೊರಗೆ ಗದ್ಲಾಕತ್ತೀವಿ, ಇಲ್ಲ ಪಪ್ಪ ಓದಾಕತ್ತೀವಿ. ಮುಂಜಾನಿಂದ ಸಂಜೆ ಮಠ ಹಿಂಗ್ ಓದ್ತಾರ ಅಂದ್ರ ಇವ್ರು ಈ ದೇಶ ದೇಶದಾಗ ಇಡ್ಲು ಹೊರದೇಶದಾಗ ಇಡ್ಲು ಅಂತೇಳಿ ವಿಚಾರ ಮಾಡಕತ್ತೇನೆ ನಾನು.
ಅಷ್ಟು ಬ್ರಿಲಿಯಂಟ್ ಆಗಿ ಅದಾರ ಮಕ್ಕಳು, ಆ ನಮ್ನಿ ಅಭ್ಯಾಸ ಮಾಡ್ತಾರೆ.
ಹ್ಞೂನ್ರಿ ಲಿಂಗರಾಜ, ಹ್ಞೂನ್ರಿ ಲಿಂಗರಾಜ, ಬರ್ರಿ ನೋಡ್ ಬರ್ರಿ ಬರ್ರಿ ಮಾರಾರ.
ತೋರ್ಸ ತೋರ್ಸ್ ನೋಡ್ರಿ ನೀವು ಮಕ್ಕಳನ್ನ. ಹಾ,
ಸ್ವಲ್ಪ ನಡ್ಬರ್ಕಾದ್ರೂ ರೆಸ್ಟ್ ಕೊಟ್ಟು ಊಟ ತಿಂಡಿಗಾದ್ರೂ ಹೇಳ್ರಿ ಮಾರಾರ ಅವ್ರಿಗೆ.
ಹೇಳ್ತೇನೆ ಹೇಳ್ತೇನೆ ನೋಡ್ರಿ, ಭಾರಿ ಅಭ್ಯಾಸ ಮಾಡ್ತಾರಲ್ಲ.
ಬರ್ರಿ ಬರ್ರಿ ಬರ್ರಿ, ಹೇಳ ಬರ್ರಿಪ್ಪ, ಹೇಳ ಬರ್ರಿಪ್ಪ.
ಅಲ್ಲ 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 ಅಲ್ಲ, ಹೌದಲ್ಲ, ತಲೆ ತಗ್ಗಿಸ್ತವ್ರು ಅಭ್ಯಾಸ ಮಾಡಾಕತ್ತಾರ, ಮೇಲೆ ಹತ್ತಂಗಿಲ್ಲ, ಕಡ್ರು ಬಂದ್ರೆ ಸಹಿತ ಖಬರ್ ಇಲ್ಲ. ಆ ನಮ್ನಿ ಅಭ್ಯಾಸ ಮಾಡ್ತಾರಲ್ಲ ಮಾರ, ಭಾರಿ ಮಕ್ಳದಿರ್ ಬಿಡ್ರಿ.
ನೋಡ್ರಿ ನೋಡ್ರಿ ನೋಡ್ರಿ, ಅಭ್ಯಾಸ ಸಂಗಡ ಉಣ್ಣ ತಿನ್ನೋದು ಸ್ವಲ್ಪ ಮಾಡಿ ಓದು ಅಂತ ನೀವ ಹೇಳ್ರಿ.
ಹಾ, ಹೇಳ್ತೇನೆ ಹೇಳ್ತೇನೆ ಹೇಳ್ತೇನೆ.
ನೋಡಿದ್ರ ಲಿಂಗರಾಜ, ನೋಡ್ರಿ ಒಂದಿಷ್ಟು ನೋಡ್ರಿ ಹೆಂಗ ಅವ್ರ ಅಭ್ಯಾಸ ಮಾಡೋದು ನೋಡ್ರಿ.
ಹಾ, ನೋಡಾಕತ್ತೇನೆ ನೋಡಾಕತ್ತೇನೆ.
ಬರ್ರಿ ಒಂದ್ ಕಪ್ ಚಾ ಮಾ ಕುಡ್ಕೊಂಬ, ಇಲ್ಲಿ ಮಠ ಬಂದಿರಿ ಮನೆಗೆ, ಒಂದ್ ಕಪ್ ಚಾ ಕುಡ್ಕೊಂಬರಂ ಬರ್ರಿ ಲಿಂಗರಾಜ.
ನೋಡ್ರಿ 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 ನೋಡ್ರಿ, ಭಾರಿ ಅಭ್ಯಾಸ ಮಾಡಾಕತ್ತಾರ ಬಿಡು ಅವ್ರು, ತಲೆ ತಗ್ಗಿಸಿ. ಅವ ದಾಡಿನ ಮಾಡ್ಕೊಂಡಿಲ್ಲ, ಆ ನಮ್ನಿ ಅಭ್ಯಾಸ ಇರ್ತೈತೆ ಒಂದು. ಬಚಣಿಕೆ ನನ್ ಕಿಸ್ತಾಗ ಇಟ್ಕೊಂಡ ನಾವ, ಇಲ್ಲೇ ಬಚ್ಕೊಂತನ ಕಾಣತೈತಿ, ಎದ್ದು ಸಹಿತ ಪುರ್ಸತ್ತಿಲ್ಲ ನಮಗ. ಅಲ್ಲ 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 ಅಲ್ಲ, ಶಿವಪ್ಪನ ಮಕ್ಕಳ ಅಭ್ಯಾಸ ಗೊತ್ತಾತಲೆ, ಬರೀ ಗೇಮ್ ಮಾಡ್ಕೊಂಡ್ ಕುಂತಾರ ಇವ್ರು. ಅವರಪ್ಪ.
ನೋಡಿದ್ರೆ ಭಾರಿ ಅಭ್ಯಾಸ ಮಾಡ್ತಾನ, ಹಂಗ ಹಿಂಗ ಒಣ ಮಾಡ್ತಾನ. ಇಲ್ಲಿ ನೋಡಿದ್ರೆ ಬರೀ game, toy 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 ಬರೀ ಆಡ್ತಾರ ಬಿಡ ಗೇಮರ್.
ಅಂಕಲ್ ಅಂಕಲ್ ಹೇಳಕ್ ಹೋಗ್ಬೇಡ್ರಿ, ನಮ್ಮ ಅಪ್ಪಾಜಿ ಗೇಮ್ ಆಡಕ್ ಕೊಡಲ್ಲ. ಯಾಕಂದ್ರೆ ಅದಕ್ಕೆ ಬುಕ್ನ ಇಟ್ಕೊಂಡು ಆಡ್ತಾವ್ರಿ. ಹೇಳ್ಬೇಡ್ರಿ, ನಮ್ಮ ಅಪ್ಪಾಜಿ ಹೇಳಕ್ ಬೈತಾರ ಅವ್ರು.
ಅಂಕಲ್ ಅಂಕಲ್ ಹೇಳಕ್ ಹೋಗ್ಬೇಡ್ರಿ, ನಮ್ಮ ಅಪ್ಪಾಜಿ ಏನಾರು ಗೊತ್ತಾತ ಬಾಸುಂಡಿ ಮುರಂಗ್ ಹೊಡಿತಾರ್ರಿ. ಅಂಕಲ್ ಅಂಕಲ್ ಹೇಳಕ್ ಹೋಗ್ಬೇಡ್ರಿ, ಒಂದ್ ಈಟ ಹತ್ರಿ ಅಂಕಲ್, ಬ್ಯಾಡ್ರಿ.
ಯಪ್ಪ, ನಿಮ್ಮ ಅಪ್ಪಾಜಿ ಮುಂದೆ ಏನು ಹೇಳಂಗಿಲ್ಲ. ನನ್ನ ಮಗ ಏನು ಕಡಿಮೆ ಇಲ್ಲ, ಅವನು ಮೊಬೈಲ್ನಾಗ ಪುಸ್ತಕ ಹಿಡ್ಕೊಂಡು ನಿಮ್ಮಂಗ ಟಾಯ್ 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 ಮಾಡ್ಕೊಂಡು ಕುಂದಿರ್ತಾನ. ಏನ್ ಮಾಡ್ತಿ, ಎಲ್ಲ ಮೊಬೈಲ್ ಗೀಳು ಬಿಡ್ರಿ. ಈಗಾರ ಅಭ್ಯಾಸ ಮಾಡೋದು ಕಲೀರಿನ, ತೆಗೆದಿಡ್ರಿ ಸಾಕಿನ.
ಅಂಕಲ್ ಅಂಕಲ್ ನಮ್ಮ ಅಪ್ಪಾಜಿ ಹೇಳ್ಬ್ಯಾಡ್ರಿ. ಅಂಕಲ್ ಅಂಕಲ್ ಹೇಳ್ಬ್ಯಾಡ್ರಿ.
ಅಲ್ಲಿ ನಿಮ್ಮ ಅಪ್ಪಾಜಿ ನೋಡಿದ್ರೆ ತಲೆ ತಗ್ಗಿಸ್ಕೊಂಡು ಅಭ್ಯಾಸ ಮಾಡಾಕತ್ತಾರ ಅಂತ ತಿಳ್ಕೊಂಡ್ರ, ಅಷ್ಟು ವಿಶ್ವಾಸ ಇಟ್ಟಾರ ಮೇಲೆ, ವಿಶ್ವಾಸ ಇಟ್ಟಾರ ನಿಮ್ಮ ಮೇಲೆ. ಆದ್ರೆ ನೀವು ಪುಸ್ತಕನಾಗ ಮೊಬೈಲ್ ಇಟ್ಕೊಂಡು ಗೇಮ್ ಮಾಡ್ಕೊಂಡು ಕುಂತ್ರ ಹೆಂಗ್ರು? ಈ ಥರ ಮಾಡೋದು ಸರಿಯಲ್ಲ ನೀವು.
ಏ ದೋಸ್ತ, ಯಾವ್ದು ಆಡಕತ್ತಿ ಗೇಮ್?
ಆ ತಮ್ಮ ಬಂದಪ್ಪ ಯಾವಬ್ಬ ಏನು ಗೇಮ ತಮ್ಮ?
ಗೇಮ್ ಗೇಮ್
ಯಾವ ಗೇಮ್ ಅದು?
PUBG PUBG.
PUBG.
ಹ್ಞೂ ಏ ಇಲ್ಲಪ್ಪ, ಏ ಇಲ್ಲಪ್ಪ, ಅದು ನಿನ್ನ ಹತ್ರ ಗೇಮ್ ಇತ್ತಲ್ಲ ಆಡದ್ರಾಗ ಮೊಬೈಲ್ನಾಗ.
ಏ ಹೆಂಗ ಸ್ವಲ್ಪ ಹೋಲೆ, ಹೆಂಗ ಸ್ವಲ್ಪ ಹೋಲೆ. ಏ ನಮ್ಮಪ್ಪ ಎಲ್ಲ ಡಿಲೀಟ್ ಮಾಡಿ ಹೋಗ್ದಾನ ಒಮ್ಮರೇ.
ಹೌದ? ಯಾ ಇಲ್ಲ ಬೇಡ ನೀನು, ಇಲ್ಲ ನೀನು ಸಮಾಧಾನ ಆಟ ಆಡಲ್ಲ.
ಹ್ಞೂ ಸ್ವಲ್ಪ ಕೊಡು, ಸ್ವಲ್ಪ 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 ಶಾಣೆ
ಏ ಬೇಡಪ್ಪ, ನನ್ನ ಕೈ ಬಿಟ್ಬಿಡ. ಮೊದ್ಲು ಕೈ ನೋವು ಐತೆ ನಂದು. ನನ್ನ ತಮ್ಮನ ಕಡೆ ಬೈಲಿ, ಅಲ್ಲಿ ತಮ್ಮನ ಕಡೆ ಹೋಗಿ ಕೊಡ್ತಾನ.
ಒಂಚೂರು ಒಂಚೂರು ನಿಮ್ಮ ತಮ್ಮ ಕಡೆ ಬರ್ಲ.
ಬೇಡಪ್ಪ, ನನ್ನ ತಮ್ಮನ ಕಡೆ ಹೋದ. ಹಾಂ ಅಲ್ಲಿ ಹೋಗಿ.
ತಮ್ಮ, ಓ ತಮ್ಮ, ಸ್ವಲ್ಪ ಸ್ವಲ್ಪ ಅದು ಕೊಡ್ತೇನೆ ಸ್ವಲ್ಪ. ನಮ್ಮಪ್ಪ ಏ ಸ್ವಲ್ಪನ ಇಟ್ಟ ನಮ್ಮಪ್ಪ ಎಲ್ಲ ಡಿಲೀಟ್ ಮಾಡ್ಬಿಟ್ಟ ಅದಕ್ಕೆ.
ಸ್ವಲ್ಪ ಸ್ವಲ್ಪ ಕೊಡ್ಬೇಕ ಅಣ್ಣ ನೀನು? ಸ್ವಲ್ಪ ಒಂದ್ ಈಟ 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 ಕೊಡ್ಬೇಕ ಅಣ್ಣ ನೀನು?
ಹಾಂ ಹಾಂ ಏ ಸ್ವಲ್ಪನ ಇಟ್ಟ ನಮ್ಮಪ್ಪ ಎಲ್ಲ ಡಿಲೀಟ್ ಮಾಡ್ಬಿಟ್ಟ ಅದಕ್ಕೆ.
ಸ್ವಲ್ಪ ಒಂದ್ ಈಟ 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 ಈಟ
ಹಾಂ ಹಾಂ
ಕೊಡ್ತೀನ?
ಏನೋ ಸ್ವಲ್ಪ ಫೈಟಿಂಗ್
ತಮ್ಮ ಮೊಬೈಲ್ ಬೀಳ್ಸ್ಯಾನ್ಲಿ ಅವ ನೋಡು, ಮತ್ತೆ ಮೊಬೈಲ್ ಹೊಡ್ತಾನ ನೋಡವ.
ಏ
ಅವಂಗೂ ಭಾಳ ಹುಚ್ಚೈತೆ ಗೇಮಿಂದ.
ಇನ್ನೊಂದು ಚೂರು ಕೊಡು, ಆಡ ಕೊಡ್ತಾನೆ.
ಬ್ಯಾಡು ಬ್ಯಾಡು ಅಣ್ಣ.
ಅಪ್ಪಾಜಿ ಬಂತ, ಅಪ್ಪಾಜಿ ಬಂತಲ್ಲ, ಅಪ್ಪಾಜಿ ಬಂತಲ್ಲ, ಅಪ್ಪಾಜಿ ಬಂತ,
ಹಾಂ ನಿಂದ್ರ ನಿಂದ್ರ ಸ್ವಲ್ಪ ಕೊಡ್ತೀನಿ, ಸ್ವಲ್ಪ ಸ್ವಲ್ಪ.
ಅಪ್ಪಾಜಿ ಬಂತ, ಅಪ್ಪಾಜಿ ಬಂತ. ಏ ಬೇಡ ಬೇಡ ಬೇಡ, ಏ ಎಲ್ಲ ಹೋಗಿಸಿದ.
ಅಣ್ಣ ಎಲ್ಲ ಮುಗಿಸಿತದೆ.
ಏ ಏ ಮೊದ್ಲು ಕಳ್ಸೋಣ, ಅಪ್ಪಾಜಿ ಬೈತಿದ್ ಬಂದೀಗ.
ಹಾಂ ಸ್ವಲ್ಪ ಸ್ವಲ್ಪ ಕೊಡ್ತೀನಿ.
ನಮ್ಮಪ್ಪ
ನಮ್ಮಪ್ಪ ಎಲ್ಲ ಡಿಲೀಟ್ ಮಾಡ್ಬಿಟ್ಟ.
ಹೋಗ ಅಪ್ಪಾಜಿಗಳು ಹೋಗ, ಅಪ್ಪಾಜಿಗಳು ಹೋಗ. ಏ ತಮ್ಮ, ಅಪ್ಪಾಜಿ ಬಂತು, ಅಪ್ಪಾಜಿ ಬಂತು. ಮೊಬೈಲ್ ಮುಚ್ಚಿಟ್ಕ, ಮೊಬೈಲ್ ಮುಚ್ಚಿಲ್ಲ, ಮುಚ್ಚಿಡು. ಓದು ಓದು ಓದಿ ಓದಿ ಬಿಟ್ಟು ಓದು.
ತಮ್ಮ, ಏನ್ ಮಾಡಾಕತ್ತೀರ? ಅಭ್ಯಾಸ ಮಾಡಾಕತ್ತೀರಲ್ಲ ಮಗ?
ಅಪ್ಪಾಜಿ ಬಯಸಿ ಮಾಡತ್ತೆ ಅಪ್ಪಾಜಿ.
ಅವ ನಾಗೇನ್ ಮಗ ಎದಕ್ ಬಂದಿದ್ನಪ್ಪ?
ಅಪ್ಪಾಜಿ ನೋಟ್ಬುಕ್ ಇಸ್ಕೊಳ ಬಂದ ಅಪ್ಪಾಜಿ ಅವ.
ಅಪ್ಪಾಜಿ.
ಹೌದಾ?
ಹಾ.
ನೋಡು, ಕೆಟ್ಟ ಉಡಾಳದನವ ಅವ. ಪೂರ್ತಿ ಮೊಬೈಲು ಮೊಬೈಲು ಮೊಬೈಲ್ನಾಗ ಇರ್ತಾನ. ಬರೇ ಗಣ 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 ತಿರುಗ್ತಾನ ಊರ್ ತುಂಬ. ಅಂಥವ್ರ ಫ್ರೆಂಡ್ಶಿಪ್ ಮಾಡಬ್ಯಾಡ್ರಿ. ನೋಟ್ಬುಕ್ಕಿಗೆ ಅಂತೇಳಿ ಮತ್ತೆ ನಿಮ್ಮ ಹತ್ರ ಮೊಬೈಲ್ಗೆ ಬಂದಿರ್ತಾನವ. ಮೊಬೈಲ್ ಹುಚ್ಚು ಭಾಳ ಐತಿ. ಸರಿ, ಅಭ್ಯಾಸ ತೇಲಿ ಮಾಡ್ಕೊಡ್ರಪ್ಪ. ನಾ ಬರ್ಲ್ಯಾ?
ಆಯ್ತಪ್ಪಾಜಿ, ಆಯ್ತಪ್ಪಾಜಿ.
ಅಣ್ಣ, ಅಪ್ಪನ ಮುಂದೆ ಹೆಂಗ್ ಟೊಪ್ಪಿಗೆ ಹಾಕಿದ್ ನೋಡ ಓದಂಗ.
ಹ್ಞೂ ಏ ಭಾಳ ಚಲೋ ಐತಮ್ಮ, ಇಬ್ರು ಹೆಂಗೆ ಹೇಳಿದ್ವಲ್ಲ.
ಹಾ.
ಈಗ ಹಾಡು ಗೇಮ್ ಆಡಿ, ಗೇಮ್ ಆಡಿ, ಗೇಮ್ ಆಡಿ.
ತೆಗಿಲೇನ?
ಹಾಂ, ತೆಗಿ ತೆಗಿ ತೆಗಿ, ಆಡಿ ಗೇಮ್ ಆಡಿ. ಅಪ್ಪಾಜಿ ಹೊತ್ತು ಆಡು.
ನಾಗೆ ಅವ ಶಿವಪ್ಪ ಅಂತೇಳಿ ಅದ ನೋಡಬ್ಬ.
ಹಾಂ ಹಾಂ, ಅದ ಅದ ಗುರ್ತೈತ್ಲ.
ಅವ ಹೋಗೋರು ಬರೋರಿಗೆ ಬರ್ರಿ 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 ಅಂತ ಕರಿತಾನೆ.
ಹ್ಞೂ
ಅವ ಬರ್ರಿ ಬರ್ರಿ ಅಂತ ಕರಿತಾನೆ, ತನ್ನ ಮಕ್ಕಳನ್ನ ತೋರಿಸ್ತಾನೆ, ತಲೆ ತಗ್ಗಿಸ್ತಾರೆ, ಹಿಂಗ ಮೇಲೆ ಎತ್ತಂಗಿಲ್ಲ ಅಂತಾನವ.
ಹ್ಞೂ ಹ್ಞೂ ಹಾಂ, ಎದ್ರ ಸಂಬಂಧ ಅದ?
ಅವ್ರಿಬ್ರು ಮಕ್ಳು ತೋರಿಸಿ.
ಹಾಂ ಹಾಂ ಹಾಂ, ನನ್ನ ಮಕ್ಳು ಇಷ್ಟು ಚಂದ ಅಭ್ಯಾಸ ಮಾಡ್ತಾರಂತೇಳಿ.
ಹಾ ಹಾ ಹಾ.
ಹಾಂ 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 ಹಾಂ, ಅಭ್ಯಾಸ ಮಾಡ್ತಾರೆ ಬಿಡ ಹುಡುಗರು ಅವ.
ಏ ನಾನು ನೋಡೇನಿ, ನಾನು ನೋಡೇನಿ ಅವ್ರ ಅಭ್ಯಾಸ ಮಾಡೋದು ನೋಡೇನಿ, ಆ ಪುಸ್ತಕ ಹಿಂದೆ ಏನೈತೆ ಅನ್ನೋದು ಅದನ್ನು ನೋಡೇನಿ.
ಹಾಂ ಹಾಂ, ಏನಿದ ಈ ಪುಸ್ತಕನಿಂದ?
ಮೊಬೈಲ್ ಇಟ್ಕೊಂಡ್ ಕುಂದಿರ್ತಾರ ಅವ್ರು.
ಓ ಹೋ ಹೋ ಹೋ, ಆ ಪುಸ್ತಕ ಮೊಬೈಲ್ ಇಟ್ಟು ಗೇಮ್ ಆಡ್ತಿರ್ತಾರನ ಅವ್ರು.
ಹಾ, ಮೊಬೈಲ್ನಾಗ ಗೇಮ್ ಇರ್ತಾವಲ್ಲ, ಪಬ್ಜಿ ಗಿಬ್ಜಿ ಅವೇನೇನೋ ಅದಾವಲ್ಲ, ಬಾಲ್ ಆಟ ಆಡೋದೇನೋ.
ಆ ಹಾಂ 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 ಹಾಂ, ಏನೇನು ಅದಾವಪ್ಪ ಅವು.
ಹಾ,
ಏ ನಾ ಒಲ್ವ ದೋಸ್ತ, ಒಂದು ದಿವ್ಸ ನನ್ನ ಮಗನ ಕರೆದು ನನ್ನ ಮಗ ಹಿಂಗೆ ಅಭ್ಯಾಸ ಮಾಡ್ತಂತ ಹೇಳಿ ನನ್ನ ನಿನ್ನ ಎದುರಿಗೆ.
ಏನಪ್ಪ ನಿನ್ನ ಮಕ್ಳು ನಿಮ್ಮ ಪ್ರಪಂಚ, ನಮ್ಮ ಮಕ್ಳು ನನ್ನ ಪ್ರಪಂಚ.
ಇಲ್ಲಪ್ಪ, ನಮ್ಮ ಮಕ್ಳನ್ನ ಹಂಗೆಲ್ಲ ನಾವೆಲ್ಲ ಮಂದಿ ಕರ್ಸಿ ಮಾಡಿ ನಮ್ಗೆ ಅಭ್ಯಾಸನಿಲ್ಲ ನೋಡು. ನನ್ನ ಮಗ ಬರ್ತಾನ ಹೋಗ್ತಾನ, ಕಾಲೇಜ್ ಚಂದ ಹೋಗ್ತಾನ, ಇಷ್ಟು ಚಂದ ಅಭ್ಯಾಸ ಮಾಡ್ತಾನ ಅಂತೇಳಿ ಒಬ್ರದಿಗೂ ಹೇಳಂಗಿಲ್ಲಪ್ಪ ನಾನು. ಇವೇನು ಮಾರಾಯ ಕರೆದ ಭಾರಿ ಅಸಹ್ಯಪ್ಪ ಇವು. ಏ ಅಂದಂಗೆ ಎಲ್ಲ ಹೊಂಟಿದ್ದೀನಿ ದೋಸ್ತ.
ಏ ಮನೆ ಕಡೆ ಹೊಂಟಿದ್ದೆ.
ನಾನು ಸ್ವಲ್ಪ ಮನೆ ಕಡೆ ಕೆಲಸ ಆತ, ಸಂಜೆ ಆತಲ್ಪ, ಅಲ್ಲಿ ಮನ್ಯಾಗ ಒಂದಿಷ್ಟು ಕೆಲಸ ಅದಾವ, ಹೋಗ್ತೀನಿ.
ಹಾ
ಬರ್ಲಿ ಹಂಗಂದ್ರೆ?
ಹಾ, ಮತ್ತೆ ಸಿಗ.
ಮತ್ತೆ ಸಿಗನ್ಪ.
ಹಾ.
ಹಾಂ,
ಓ ನಾಗ್ಯ, ನಾಗಣ್ಣ ಬಾರಪ್ಪ ಇಲ್ಲಿ.
ತಲಿ ತಿಂತಾನಪ್ಪ ಈಗ ಇವ. ನಮಸ್ಕಾರಪ್ಪ.
ನಮಸ್ಕಾರ.
ಹ್ಞೂ, ಮತ್ತೇನು ಆರಾಮಲ್ಲ?
ಹ್ಞೂ ಆರಾಮು.
ಹ್ಞೂ,
ನೀ ಈ ಕಡೆ ಹೋಗಿದ್ದಿ?
ಏ ಸ್ವಲ್ಪ ಕೆಲ್ಸ ಇತ್ತು ಮರ್ಯಾ, ಹೋಗ್ಬಿಡ್ತೀನಿ, ಟೈಮ್ ಆತ.
ಹ್ಞೂ,
ಹೊಂಟಿದ್ದೆ, ನೀನು ಹೊರಗೆ ನಿಂತಿದ್ದೆ. ಮತ್ತೇನು ಆರಾಮದಿಲ್ಲ?
ನನ್ನ ಮಕ್ಕಳು ಓದಾಕಂತ ಬಿಟ್ಟಿದ್ನಲ್ಲ, ಪುಸ್ತಕ ಹುಡ್ಕೊಂಡು ಓದ್ಕೋದ್ ಕೂತು ಅಂದ್ರ ಮುಂಜಾನಿಂದ ಸಂಜೆ ಮಟಾನು ಸಹ ತಲೆ ಮ್ಯಾಗ ಎತ್ತಂಗಿಲ್ಲ.
ಹಾಂ ಹಾಂ ಹಾಂ
ಆದ್ರ ನೀನಾದರೂ ಬಂದು ಸ್ವಲ್ಪ ಬುದ್ಧಿ ಹೇಳಿ, ಓದೋದು ಹೌದ್ರಪ್ಪ, ಸ್ವಲ್ಪ ಉಣ್ಣಾಕ ತಿನ್ನಾಕ ಕಲೀರಿ ಅಂತ ಸ್ವಲ್ಪ ಬುದ್ಧಿ ಹೇಳಬೇಕು ಅಂತೇಳಿ ನಿನ್ನ ಕರೆದೆ. ಬಾರಪ್ಪ, ಅವ್ರು ಏನು ಅಭ್ಯಾಸ ಮಾಡಾಕತ್ಯಾರ ಸ್ವಲ್ಪ ನೋಡಿ, ಅವ್ರು ಸ್ವಲ್ಪ ಬುದ್ಧಿ ಹೇಳಬಾ.
ಹಾಂ
ಉಣ್ಣಾಕ ತಿನ್ನಾಕ ಯಾ ಟೈಮ್ಗೆ ಸ್ನಾನ ಇಲ್ಲ, ಸಂಧ್ಯಾವನೆ ಇಲ್ಲ, ಪೂಜೆ ಇಲ್ಲ, ಪುರಸ್ಕಾರ, ಬರೇ ಬುಕ್ ಹಿಡ್ಕೊಂಡು ಕುಂತ್ರ ತಲೆ ತಳಗ ಮಾಡಿದವರು ತಲೆ ಮುಂಜಾನಿಂದ ಸಂಜೆ ಮಟ್ಟ ತಲೆ ಮ್ಯಾಗ ಎತ್ತಂಗಿಲ್ಲ.
ಹಾಂ
ಸ್ವಲ್ಪ ನೀನಾರ ಬಂದ ಸ್ವಲ್ಪ ಬುದ್ಧಿ ಹೇಳಬಾರಪ್ಪ.
ಆತ್ ನಡಿ ನಡಿ, ಹೇಳ್ತೇನೆ ನಡಿಪ್ಪ, ಹೇಳ್ತೇನೆ ನಡಿ. ದೋಸ್ತ, ನಾನು ಭಾಳ ಮಂದಿ ಮ್ಯಾಗ ಬಾಯ ಕೇಳಿ ನಿನ್ನ ಮಕ್ಕಳದು ಚೆಂಡು ತಳಗ್ ಹಾಕಿದ್ರ ಮ್ಯಾಗೆ ಎತ್ತಂಗಿಲ್ಲ ಅಂತ ಹೇಳ್ಯಾರ. ನನಗೂ ನೋಡ್ಬೇಕು ಅನ್ಸಾಕತ್ತೈತು. ನಡಿಯೋ, ನೀ ಕರ್ದಿ ಚಲೋನ ಆತು, ನಡಿ ಹೋಗೋ ನಡಿ.
ಏ ನಾಗಣ್ಣಾರ, ನನ್ನ ಮಕ್ಕಳು ಒಂದು ಮುಂಜಾಲಿಂದ ತಳಗ ಮಕ ಮಾಡಿ ಓದಾಕ್ ಹತ್ತಿದ್ವು, ತಲಿ ಮ್ಯಾಗ ಎತ್ತಂಗಿಲ್ಲ. ಆದ್ರೆ ಅಲ್ಲಿ ಲಿಂಗರಾಜ್ ಅವರು ಬೆಳಿಗ್ಗೆ ಬಂದು, ಏನು ಮಕ್ಕಳು ರೀ ಶಿವಪ್ಪ, ನಿಮ್ಮ ಮಕ್ಕಳು ಏನು ಅಭ್ಯಾಸ ಮಾಡ್ತಾರ್ರಿ ಅಂತ ಹೇಳಿ ಹೊಗಳಿ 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 ಹೋದ್ರು.
ಲಿಂಗರಾಜವರು ನಿನ್ನ ಮಕ್ಕಳು ಓದೋದು ನೋಡಿ ಖುಷಿ ಪಟ್ಟು ಹೊಗಳಿ ಹೋದ್ರು ಅವರು.
ಹಾ, ಹೊಗಳಿ ಹೊಗಳಿ ಹೋದ್ರು. ನಿಮ್ಮ ಮಕ್ಕಳು ಚಲೋ ಓದ್ತಿರ್ಬೇಕಲ್ಲ.
ಹ್ಮ್ ನನ್ನ ಮಗಂದ ಬಿಡಪ್ಪ, ನಿನ್ನ ಮಕ್ಕಳು ಭಾರಿ ಓದಾಕತ್ತಾರ ಬಿಡ. ಮುಂಜೆ ಗೋಣ ಎತ್ತೋಳ್ರಿ ನೋಡಿ ಮ್ಯಾಗ, ಆ ಭಾರಿ ಅಭ್ಯಾಸ ಮಾಡ್ತಾರ ಬಿಡಪ್ಪ ನಿನ್ನ ಮಕ್ಳು.
ನಾಗಪ್ಪಣ್ಣಾರ, ಸ್ವಲ್ಪ ಹಂಗಾರ ಅವ್ರು ನೋಡ್ರಿ, ನಾ ಇಲ್ಲಿ ಮಟನ ಬಂದೀರಿ, ಒಂದು ಕಪ್ ಚಾ ಮಾಡಿಸ್ತೀನಿ ಒಳಗೆ ಹೋಗಿ.
ಹ್ಞೂ ಹ್ಞೂ ರೀಪ್ಪ, ಹ್ಞೂ ಹ್ಞೂ
ಹಾಂ, ನಾ ಬರ್ತೇನೆ, ಒಳಗೆ ಹೋಗಿ ಬರ್ತೇನೆ. ಬರ್ರಿ ನಾಗಣ್ಣ, ಕುತ್ಕೊಡ್ರಿ ನಾಗಪ್ಪ.
ಹ್ಞೂ.
ಹಾ, ನೋಡಿದ್ರ ನಮ್ಮ ಮಕ್ಕಳನ್ನ ಚಲೋ ಅಭ್ಯಾಸ ಮಾಡಾಕತ್ಯಾರನ್ರಿ. ನಾನು ಎಲ್ಲರಿಗೆ ಕರ್ಕೊಂಡು ತೋರಿಸ್ತಿ. ನಾನೇನ ಮೊಬೈಲ್ ಇದ್ದಂತೂ ನನಗಿಲ್ಲ. ನನಗೇನೋ ಈ ಅಂಬಿಗರ ಚೌಡಯ್ಯ, ಅಂಬಿಗ ಅವ್ರು ಎಲ್ಲಿ ಹುಟ್ಟಿದ್ರು, ಎಲ್ಲಿ ಐಕ್ಯ ಆದರು ಅನ್ನೋದ್ರ ಬಗ್ಗೆ ಅಲ್ಲಿ ರಾಮಾಯಣ ಮಹಾಭಾರತ ಸ್ವಲ್ಪ ಇಂಥದ್ರ ಬಗ್ಗೆ ಮಂಜುವಾಣಿ ಓದ್ತೀನಿ, ರಾಮಾಯಣ ಮಹಾಭಾರತ ಓದ್ತೀನಿ, ಅಂಬಿಗರ ಚೌಡಯ್ಯರ ಬಗ್ಗೆ ಸ್ವಲ್ಪ ಓದ್ತೀನಿ. ಅವಕ್ಕೂ ಇಂಥ ಓದಂಥದ್ದನ್ನು ನೀನು ಈ ಬುದ್ಧನ ಕಥೆಗಳನ್ನು ಮಕ್ಕಳಿಗೆ ತಿಳುವಳಿಕೆ ಕೊಡಬೇಕು ಅಂತೇಳಿ ನಾನು ಸ್ವಲ್ಪ ಓದ್ತೀನಿ, ಹೇಳ್ತಿರ್ತೀನಿ. ಆದ್ರೆ ಅವು ಬರೇ ಪುಸ್ತಕ ಹೊಡ್ಕೊಂಡು ಕುಂತು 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 ಅಂದ್ರೆ ಮುಂಜಾನೆಯಿಂದ ತಲೆಯನ್ನು ಮ್ಯಾಗ ಎತ್ತೋದಿಲ್ಲ. ಎಷ್ಟೆಷ್ಟೋ ಮಂದಿನ ಕರೆದು ತೋರ್ಸೀನಿ, ನಿಮಗೂ ಕರೆದ್ಬೇಕು ಅಂತ ಇತ್ತ ಮನಸ್ಸು, ಮತ್ತು ಇತ್ಲಾಗ ಹೊರಟಿದ್ರೆ ಅದಕ್ಕೆ ನಿಮ್ಮನ್ನು ಕರೆದೆ. ಹೆಂಗೆ ಓದೋದೆಲ್ಲ ನೋಡಿದ್ರೇನ್ರಪ್ಪ?
ನೋಡಪ್ಪ, ನೀ ಇಷ್ಟೆಲ್ಲ ಬುಕ್ ಓದಿದಿ ಮಾಡಿದಿ, ನೀನು ಶಾಣೆ ಇದ್ದಿದಿ, ಆದ್ರೆ ನಿನ್ನ ಮಕ್ಕಳು ನಿನ್ನಂಗಿಲ್ಲಪ್ಪ ಅವು.
ಯಾಕಂತೀರಿ?
ಅವು ನಿನಗೆ ಬುಕ್ನಾಗ ಏನು ಓದ್ತೇರಂತ ನಿನ್ನ ತಲೆಯಾಗ ಐತಲ್ಲ, ಬುಕ್ನಾಗ ಮೊಬೈಲ್ ಹಿಡ್ಕೊಂಡು ಗೇಮ್ ಆಡಾಕತ್ತಾರಪ್ಪ.
ಹೌದು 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 ಹೌದು. ಆ
ನಿನಗ ಕಾಡ್ಪುಡಿ ಹಾಕಾಕತ್ತಾರ ಕಣ್ಣಾಗ ಕಾಡ್ಪುಡಿ.
ಗೇಮು ಇಲ್ಲ, ಪುಸ್ತಕ ಹಿಡ್ಕೊಂಡಿದ್ದ ನೋಡಿ, ನೀ ಗೇಮ್ ಆಡಿದ್ ನೋಡಿಲ್ಲ ನಾನು.
ನಿನಗ್ ಕಾಣಂಗಿಲ್ಲಪ್ಪ ಮೊಬೈಲು, ಈಗ ನೋಡಿ ಬಂದೆ ನಾನು.
ಹಾಗಾದ್ರ ನನ್ನ ಮಕ್ಕಳು ಓದಾಕತ್ತಿಲ್ಲ, ಬರೀ ಮೊಬೈಲ್ನಾಗ ಲಕ್ಷ್ಯ ಹಾಕ್ಯಾರ, ಗೇಮ್ ಆಡಾಕತ್ಯಾರ ಅಂತೀರ? ಎಲ್ಲ ನನ್ನ ಮಕ್ಕಳ ಊರು ತುಂಬ ಒಳ್ಳೆ ಹೆಸರು ಇಟ್ಕೊಂಡಿದ್ದೆ, ಮಕ್ಕಳಿಗೆ ಒಳ್ಳೆ ಶಿಕ್ಷಣ ಕೊಡಿಸ್ಬೇಕು ಅಂತೇಳಿ ಒಳ್ಳೆ ಕಾಲೇಜ್ಗೆ ಶಾಲೆಗೆ ಸೇರಿಸಿದ್ದೆ. ನೀವು ಓದೋದು ಬಿಟ್ಟು ಮೊಬೈಲ್ ಹಿಡ್ಕೊಂಡು ಮೊಬೈಲನ್ನು ಗೇಮ್ ಆಡಾಕತ್ತೀರ ಮಕ್ಕಳ. ನಿಮ್ಮ ಕೈಯಾಗಿನ ಮೊಬೈಲ್ ಎಲ್ಲ ಕಸ್ಕೊಂಡು ನಿಮ್ಮನ್ನ ಕತ್ತಲು ಕೋಣ್ಯಾಗ ಹಾಕಿ ನಿಮ್ಗೆ ಓದಾಕಸ್ತೀನಿ. ಲೈಟ್ ಸಹ ಹಾಕೋದಿಲ್ಲ ಮಗ ನಿಮ್ಗೆ. ಮಾಡ್ತೈತ್ರಿ. ಇವ್ರು ಹೇಳಿ ಚಲೋ ಆತು, ನಿಮ್ಗೆ ಮಾಡ್ತೀನಿ ಮಕ್ಕಳ. ಬಂದೆ. ಓಯ್ ಮಕ್ಕಳೇ, ಮೊಬೈಲ್ ತರ್ರಿ, ಮೊಬೈಲ್ ತರ್ರಿ, ಮೊಬೈಲ್ ತರ್ರಿ ಇಲ್ಲಿ.
ಅಪ್ಪಾಜಿ ಮೊಬೈಲ್ ಇಲ್ಲ ಅಪ್ಪಾಜಿ, ಮೊಬೈಲ್ ಇಲ್ಲ ಅಪ್ಪಾಜಿ ನಮ್ಮ ಹತ್ರ.
ಇಲ್ಲ ಅಪ್ಪಾಜಿ,
ಮೊಬೈಲ್ ಇಲ್ಲ, ಮೊಬೈಲ್ ಇಲ್ಲ ನಮ್ಮ ಹತ್ರ.
ಮೊಬೈಲ್ ಇಲ್ಲ,
ಇಲ್ಲ ಅಪ್ಪಾಜಿ.
ಮೊಬೈಲ್ ಇಲ್ಲ ನಮ್ಮ ಹತ್ರ, ಮೊಬೈಲ್ ಇಲ್ಲ.
ಇದು ಮೊಬೈಲ್ ಎಲ್ಲ. ಹ್ಞೂ ತಾರ, ನಿನ್ನ ಮೊಬೈಲ್ ತಾರ. ಅಭ್ಯಾಸ ಮಾಡಾಕತ್ತೀರಿ ಅಂತ ಹೇಳಿದ್ರೆ ಮೊಬೈಲ್ನಾಗ ಗೇಮ್ ಆಡ್ತೀರ ಮಕ್ಕಳ. ಬರ್ರಿ ಅಲ್ಲಿ ಒಳಗೆ ಬರ್ರಿ. ಏ ಒಳಗೆ ಬರ್ರಿ ಅಲ್ಲಿ ಎರಡು ಮಂದಿ.
ಹಾ.